ಮರಳು, ಮರುಳು, ಮರುಳ. ನಾ ಯಾಕೆ ಮೂರು ಅಂದೆ ಅಂದ್ರೆ ಮರುಳ ಕರೆಕ್ಟು. ಮರುಳ ಮುನಿಯನ ಕಗ್ಗ ದರ್ಶನ ನನ್ನ ಈ ಪುಸ್ತಕದ ಒಂದು ಪರಿಚಯ ನಿವೇದನೆ ೨. ಮೊದಲು ಪ್ರಾರ್ಥನೆ, ಒಂದನೆಯ ಮುಕ್ತಕ. ಶ್ರೀಮಜ್ಜಗನ್ಮುಕುರ ವಿಸ್ತರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನೋ ಆತ ನಡಿದಾವರೆಯ ನಾಮರಸುವಂಬಾರೋ ಮರುಳ ಮುನಿಯ. ಈ ಮರುಳು ಮುನಿಯ ಯಾರಿವ ಯಾರಿವ ಅಂತನ್ನೋದನ್ನು ಸ್ವತಃ ಪೂಜ್ಯ DVಜಿಯವರು ೨ ಮುಕ್ತಕಗಳನ್ನು ಬರೆದು ಇರಿಸಿಬಿಟ್ಟಿದ್ದಾರೆ. ನಾವು ಭಾಳಷ್ಟು ತಲೆ ಕೆಡಿಸ್ಕೋಬಾರ್ದು ಅಂಥೇಳಿ. ಮರುಳ ಮುನಿಯನು ನಾನು ಮಂಕುತಿಮ್ಮನ ತಮ್ಮ, ಸುರಿವೆನೆನ್ನೆದೆಯ ಚೀಲದಲ್ಲೆಲ್ಲ ಪುರುಳುಗಳ, ಸರಿ ನೋಡಿಕೊಡುವ ಸಜ್ಜನರಿಹರೆ ಲೋಕದಲ್ಲಿ ಶರಣಪ್ಪೆನವರಿಂಗೆ ಮರುಳ ಮುನಿಯ, ಶರಣಪ್ಪೆನವರಿಂಗೆ ಮರುಳ ಮುನಿಯ. ನಾನು ಮರುಳ ಮುನಿಯನು, ಮಂಕುತಿಮ್ಮನ ತಮ್ಮನು. ನನ್ನ ಅಂತರಂಗದಲ್ಲಿ ಸಾರವತ್ತಾದುದೆಂದು ನಾವು ಭಾವಿಸುವ ಎಲ್ಲವನ್ನೂ ಲೋಕದ ಸಜ್ಜನರ ಮುಂದೆ ಬಿಚ್ಚಿಡುತ್ತಿದ್ದೇನೆ. ಅದರಲ್ಲಿ ನಿಜವಾಗಿ ಯಾವುದು ಸಾರಭರಿತವಾಗಿದೆ, ಯಾವುದು ಅಲ್ಲ ಅಂಬುದನ್ನು ಅವರೇ ದಯಮಾಡಿ ನನಗೆ ತಿಳಿಸಿ ಹೇಳಬೇಕು ಹಾಗೂ ಸಾರ್ವಜನಿಕರಿಗೂ ತಿಳಿಸಬೇಕು. ಅಂತಹ ಸಜ್ಜನರ ಅಭಿಪ್ರಾಯವನ್ನು ನಾನು ವಿನೀತವಾಗಿ ಒಪ್ಪಿಕೊಳ್ಳುತ್ತೇನೆ. ಅಬ್ಬಾ, ಎಷ್ಟೊಂದು ಅದ್ಭುತವಾದ ಅರ್ಥ ಇದೆ ನೋಡಿ. 825 ಮುಕ್ತಕಗಳು. 800 ಅತ್ಯಂತ ಶುದ್ಧವಾದದ್ದು, 802 ಏನೋ. ಮುಂದೆ ಕೆಲವೊಂದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಅವು ಸರಿಯಾಗಿ ಇದ್ದಿದ್ದಿಲ್ಲ. ಆದರೂ ಅವನ್ನು ಸಿದ್ಧಪಡಿಸಿ ಪೂಜ್ಯರಾದಂಥ ಶ್ರೀ ರಂಗನಾಥ್ ಶರ್ಮರು ಇರಿಸಿದ್ದಾರೆ. ಒಟ್ಟಾರೆ 825 ಮುಕ್ತಕಗಳು.
ಮರುಳು ಮುನಿಯ ಈ ತಮ್ಮ ಯಾರ್ದು? ಮಂಕುತಿಮ್ಮನ ತಮ್ಮನಾಗಿ ಹೇಳ್ತಾನೆ. ಆದರೆ ಅವ ತಮ್ಮನೋ ಅಣ್ಣನೋ ಒಟ್ಟು ಒಬ್ಬ ಶ್ರೇಷ್ಠ ವ್ಯಕ್ತಿ. ಈ ಮುಂದೆ ಮತ್ತಷ್ಟು ಜಿಜ್ಞಾಸೆ, ಮತ್ತಷ್ಟು ಆಲೋಚನೆ ಈ ಕುರಿತು ಮುಂದೆ ಮತ್ತೆ ನಿವೇದನೆಯಲ್ಲಿ ಬರ್ತದೆ ಅಂತ ಹೇಳಲಿಕ್ಕಾಗ್ತದೆ. ಇನ್ನೊಂದು ಪದ್ಯ ಇದೆ, ಏನು? ಮರಳು ಮುನಿಯ ಅಂದ್ರೆ ಯಾರು ಅಂತ. ಮರುಳ ಮುನಿಯನ ಮನಸ್ಸು ಸರಳ ಬಾಳ್ವೆಯ ಕನಸು, ಸರಸರುತ ಸೌಜನ್ಯ ಶಾಂತಿಗಳ ಸೊಗಸು, ಕೆರೆಯ ನಿದ್ದೆಲೆಯರೆಚಿ ತಣಿವು ತುಂತುರ ನಿನಿತು ಮರಳಿ ತೆರೆ ಸೇರುವುದಲ ಮರುಳ ಮುನಿಯ, ಮರಳಿ ತೆರೆ ಸೇರುವುದಲ ಮರುಳ ಮುನಿಯ. ಅವ ಹೆಂಗಿದ್ದ, ಆ ಮರುಳ ಮುನಿಯ ವ್ಯಕ್ತಿತ್ವ ಹೆಂಗಿತ್ತು ಅನ್ನೋದನ್ನು ಕೇವಲ ಈ ನಾಲ್ಕು ಶಬ್ದಗಳಲ್ಲಿ, ಆಡಂಬರವಿಲ್ಲ, ವಕ್ರತೆಗಳಿಲ್ಲ, ಸರಳವಾಗಿ ಬದುಕಿದಂಥ ಮನುಷ್ಯ ಮರಳು ಮುನಿಯ. ಅವನಲ್ಲಿ ಇದೇ ಅತ್ಯಂತ ಸರಳವಾಗಿ ಬದುಕುವಂಥ ಮನಸ್ಸು ತುಂಬಿ ಕುಂಬಿಟ್ಟು ಅವನ ಹತ್ರ. ಅದೇ ಕನಸುಗಳು. ಅವನು ತನ್ನ ಜೀವನವನ್ನು ರಸಯುತವಾಗಿ ಸತ್ಯ, ನ್ಯಾಯ, ವಿನಯ, ಸೌಜನ್ಯ, ಶಾಂತಿ ಅವೆಲ್ಲ ಕೂಡಿಕೊಂಡಿರುವಂಥ ತನ್ನ ಜೀವನ ಆಗಬೇಕು ಅನ್ನುವಂಥ ಆಶಯದವ ಮರುಳ ಮುನಿಯ. ಕೆರೆಯಿಂದ ಮೇಲೆದ್ದ ಆ ತೆರೆಯ ಮೇಲಿಂದ ಎದ್ದ ಆ ತುಂತುರ ಹನಿಗಳು ಆ ಹತ್ತಿರದ್ದವರಿಗೆ ಬಡದಾಗ ತಂಪನಿಸಿ ಎಷ್ಟೊಂದು ಶಾಂತತೆಯನ್ನು ಕೊಡ್ತಾವೆ. ಮತ್ತವು ಆ ಹನಿಗಳು ಹೋಗಿ ಕೆರೆಯನ್ನೇ ಸೇರ್ತಾವಲ್ಲ, ಹಾಗೆ ಅಷ್ಟೊಂದು ಶಾಂತಿ ಸಮಾಧಾನಗಳನ್ನು ಕೊಡ್ತದೆ. ನಾನು ಆಗಲೇ ಇಂಗ್ಲೀಷ್ ಓದಲಿಲ್ಲ, ನಮ್ಮ ಪೂಜ್ಯರಾದಂಥ ಎನ್ ನರಸಿಂಹ ಭಟ್ಟರದು. I am Marula Muniya, Mankuttimma's younger brother. I would pour out all the contents of my heart. Let the wise and pious rightly judge it. I will surrender myself to them, Marula Muniya. ಆಗ ಮೊದಲೇ ಓದಿದ್ದು ಇದು. ಎರಡನೇದನ್ನು ಇದರ ಇಂಗ್ಲೀಷ್ ಅನುವಾದವನ್ನು ಓದ್ತಾ ಇದ್ದೇನೆ, ದಯವಿಟ್ಟು. Maralu Muniya's mind cherishes the dreams of simple life, radiating the grace of delight, truth, goodness and peace. Don't the ripples of a lake rise to sprinkle cool spray and fall back into the lake? Marula Muniya.
ಇನ್ನು ಈ ಮರಳು ಮುನಿಯ ಏನು ಉಪದೇಶ ಮಾಡ್ತಾನಪ್ಪ ಅವ? ಆತಪ್ಪ, ಇಷ್ಟೆಲ್ಲ ದೊಡ್ಡ ವ್ಯಕ್ತಿತ್ವದಂಥ ಇದ್ದಂಥ ಮರಳು ಮುನಿಯ ಏನು ಉಪದೇಶ ಮಾಡ್ತಾನೆ? ಅದು ಬಹಳ ಮಹತ್ವದ್ದದ. ಏನು ಉಪದೇಶ ಮಾಡ್ತಾನೆ ಅಂತಂದ್ರೆ ಅದಕ್ಕೊಂದು ಎರಡು ಮುಕ್ತಕಗಳವ. ಏನಪ್ಪ ಅಂತಂದ್ರೆ, ಒಂದನೇದ್ದು ದ್ವಂದ್ವ ತರ್ಕದಿನಾಚೆ ಶುಭ ಅಶುಭದಿಂದಾಚೆ ಇಂದ್ರಿಯ ಸ್ಪರ್ಶನದ ಸುಖ ದುಃಖದಾಚೆ ಸಂದಿರ್ಪುದೊಂದು ದಶೆಯದು ನಿತ್ಯ ಸೌಖ್ಯ ದಶೆ ಎಂದು ಮರಸದನು ನೀ ಮರುಳ ಮುನಿಯ. ಎರಡು ಸಿದ್ಧಾಂತ, ಮತ ಮತ್ತು ವಿಚಾರಗಳ ನಡುವಣ ವಾಗ್ವಾದದಲ್ಲಿ ಸಿಲುಕದೆ ಅವುಗಳ ಆಚೆ, ಒಳಿತು ಕೆಡಕುಗಳ ಆಚೆ, ಇಂದ್ರಿಯಾನುಭವದ ಸುಖ ದುಃಖಗಳ ಆಚೆ ನಿತ್ಯ ನಿರಂತರ ಸುಖದ ಒಂದು ಶ್ರೇಷ್ಠ ಸ್ಥಿತಿ ನೆಲೆಗೊಂಡಿದೆ. ಅದನ್ನು ನೀನು ನಿರಂತರವಾಗಿ ಹುಡುಕಿ ನೋಡು ಮರುಳ ಮುನಿಯ. There lies state of eternal bliss beyond all dualities, beyond all arguments, beyond all good and evil, beyond all pleasures and pains of senses. <coughs> Seek it always and every moment, ಮರುಳ ಮುನಿಯ. ಇನ್ನೊಂದು ಮುಕ್ತಕ ಅಂತ ಹೇಳಿದೆ. ಏನಿದು ಮರಳು ಮುನಿಯನ ಕಗ್ಗ ಅಂದರೆ ಏನಿದು? ಅದನ್ನು DVG ಅವರು ಒಂದು ಅಪೂರ್ವ ರೀತಿಯಲ್ಲಿ ವರ್ಣಿಸ್ತಾರೆ. ಬಿನದ ಕಥೆಯಲ್ಲ, ಹೃದ್ರಸದ ನಿರ್ಝರಿಯಲ್ಲ, ಮನನಾನುಸಂಧಾನ ಕಾದುದೀ ಕಗ್ಗ. ನೆನೆ ನೆನೆಯುತ್ತೊಂದೊಂದು ಪದವನೊಂದೊಮ್ಮೊಮ್ಮೆ, ಆಹ, ನೆನೆಯುತ್ತೊಂದೊಂದು ಪದವನೊಂದೊಮ್ಮೊಮ್ಮೆ ಅನುಭವಿಸಿ ಚಪ್ಪರಿಸೋ ಮರುಳ ಮುನಿಯ, ಅನುಭವಿಸಿ ಚಪ್ಪರಿಸೋ ಮರುಳ ಮುನಿಯ. ಇದು ತಾತ್ಕಾಲಿಕವಾಗಿ ಒಂದು ಸಂತೋಷಕ್ಕಾಗಿ ಹೇಳಿದ ಕಥೆ ಅಂತ ತಿಳ್ಕೊಬ್ಯಾಡ್ರಿ. ಹೃದಯದ ಶ್ರೇಷ್ಠ ಭಾವನೆಗಳ ಜಲಪಾತನೂ ಅಲ್ಲ ಇದು. ಮನನ ಅನುಸಂಧಾನಕ್ಕೆ ಅನುಕೂಲ ಆಗುವಂಥ ಈ ಪದ್ಯಗಳ ರಚನೆ ಇದು.
ಒಂದೊಂದು ಪದ್ಯವನ್ನು ಜ್ಞಾಪಿಸಿಕೊಳ್ಳ್ರಿ, ಮ್ಯಾಲಿನ ಮ್ಯಾಲೆ ಓದ್ರಿ, ಅದರ ಅರ್ಥ, ಅದರ ಭಾವ, ಅದರ ರುಚಿ, ಅವುಗಳನ್ನು ಅನುಭವಿಸಿ ಆನಂದಿಸಿರಿ ಅಂತ ಹೇಳ್ತಾರೆ ಇಲ್ಲಿ. This is neither an amusing story nor a cascade of infelt sentiments, but these verses are for reflection and rumination, meditating on one verse at a time, now and then. Experience and enjoy it, ಮರುಳ ಮುನಿಯ. ಎಷ್ಟೊಂದು ಅದ್ಭುತವಾದ ರೀತಿಯಲ್ಲಿ ಈ ಮುಕ್ತಕಗಳು ಇವೆ ಅನ್ನೋದನ್ನು ಅದ್ಭುತವಾಗಿ ಹೇಳ್ತದ. ಇವು 825 ಮುಕ್ತಕಗಳಲ್ಲಿ ಈ ಅಧ್ಯಾತ್ಮ ಏನಿತ್ತು ಎಂಬುದನ್ನು, ಮರಳು ಮುನಿಯಲ್ಲಿ ಏನುಂಟು, ಎತ್ತಕ್ಕಾಗಿ ಇವು ಅಂತ ಹೇಳಿದ್ದನ್ನು ನಾವು ನಿವೇದನೆಯಲ್ಲಿ ಮುಗಿಸಿದೆ. ಅವುಗಳನ್ನು ಇನ್ನು ಮುಂದೆ ನೋಡ್ತೇವೆ. ಅದಕ್ಕಿಂತ ಮುಂಚೆ ನಾಳೆ ಮರಳು ಮುನಿಯನ ಇತಿಹಾಸವನ್ನು ನಾನು ನಿವೇದಿಸ್ತೇನೆ. ನಮಸ್ಕಾರ.